ಇನ್ನು ಮಣಿಪುರದ ನಗ್ತೋಯ್ ಮಗಳನ್ನ ಕಳೆದುಕೊಂಡು ಪೋಷಕರು ಆಕ್ರಂದನಕ್ಕೆ ಒಳಗಾಗಿದ್ದಾರೆ. ಮಣಿಪುರದ ಯುವತಿಯೊಬ್ಬಳು ಕೂಡ ಗಗನಸಖಿಯರು ಮೃತಗೊಂಡಿದ್ದಾರೆ ವಿಮಾನ ದುರಂತದಲ್ಲಿ. ಮಣಿಪುರದ ಇಬ್ಬರು ಗಗನಸಖಿಯರು ದುರಂತ ಅಂತ್ಯ ಕಂಡಿದ್ದಾರೆ. ಈ ಒಂದು ವಿಮಾನದಲ್ಲಿದ್ದರು ಆ ಗಗನಸಖಿಯರು. ಮಣಿಪುರದ ನಗ್ತೋಯ್ ಶರ್ಮಾ ಮೃತ ಗಗನಸಖಿ. ಮಗಳನ್ನ ಕಳೆದುಕೊಂಡು ಪೋಷಕರು ಆಕ್ರಂದನ, ಕಣ್ಣೀರು ಹಾಕ್ತಿದ್ದಾರೆ. ವಿಮಾನ ದುರಂತದಲ್ಲಿ ಇಬ್ಬರು ಸಾವನ್ನಪ್ಪಿರುವಂಥದ್ದು. ಮಣಿಪುರದ ಇಬ್ಬರು ಗಗನಸಖಿಯರಿವರು ದುರಂತ ಅಂತ್ಯ ಕಂಡಿದ್ದಾರೆ ಈ ಒಂದು ವಿಮಾನ ಪತನದಿಂದಾಗಿ. ದುರಂತದಲ್ಲಿ ದುರ್ಮರಣಕ್ಕೀಡಾಗಿದ್ದಾರೆ. ಮಗಳನ್ನ ಕಳೆದುಕೊಂಡು ಪೋಷಕರು ಆಕ್ರಂದನಕ್ಕೊಳಗಾಗಿದ್ದಾರೆ. ದೃಶ್ಯದಲ್ಲಿ ಕಾಣಬಹುದು ನೀವು, ಇವರೇ ಆ ಇಬ್ಬರು ಗಗನಸಖಿಯರು. ಮಣಿಪುರದ ನಂಗ್ತೋಯ್ ಶರ್ಮಾ ಮೃತ ಗಗನಸಖಿ, ಮಗಳನ್ನ ಕಳೆದುಕೊಂಡು ಪೋಷಕರು ಆಕ್ರಂದನ ಹೊರಹಾಕುತ್ತಿದ್ದಾರೆ. ದೃಶ್ಯದಲ್ಲಿ ನೀವು ಗಮನಿಸಬಹುದು, ಇವರೇ ಆ ಇಬ್ಬರು ಗಗನಸಖಿಯರು ದಾರುಣ ಅಂತ್ಯ ಕಂಡಿದ್ದಾರೆ. ಅವರ ಹಳೆಯ ಫೋಟೋಗಳನ್ನು ನೋಡಿ ಕಣ್ಣೀರು ಹಾಕ್ತಿದ್ದಾರೆ ಅವರ ಮನೆಯವರು. ಪೋಷಕರು.